ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಮೌಲ್ಯಾಧಾರಿತ ರಾಜಕಾರಣಿ ಅಂತ ಹೆಸರು ಮಾಡಿದಂಥ ವರ್ಣರಂಜಿತ ರಾಜಕಾರಣಿ ರಾಮಕೃಷ್ಣ ಹೆಗಡೆಯವ್ರ ಬಗ್ಗೆ ಹಳೆಯ ತಲೆಮಾರಿನವರಿಗೇನೋ ಹೆಚ್ಚೇನು ಹೇಳಬೇಕಾಗಿಲ್ಲ. ಆದರೆ ಹೊಸ ಪೀಳಿಗೆಯ ಯುವಕರಿಗೆ ಮಾತ್ರ ಸ್ವಲ್ಪ ಮಾಹಿತಿ ಕಡಿಮೆ ಅಂತ ಹೇಳ್ಬೋದು. ಅಂಥ ರಾಜಕಾರಣಿಯ ಕಾಲಾವಧಿಯಲ್ಲಿ, ಆಡಳಿತಾವಧಿಯಲ್ಲಿ ಗೋಕಾಕ್ ಕ್ಷೇತ್ರದಿಂದ ಎರಡು ಬಾರಿ ಶಾಸಕರಾಗಿ ಹೆಸರು ಮಾಡಿದಂಥ, ಅದರಲ್ಲೂ ಅವತ್ತಿನ ಕಾಲದಲ್ಲಿ ಫೈನಾನ್ಸ್ನಿಂದ ದೈತ್ಯರಾಗಿದ್ದಂದರೆ ಸ್ಟ್ರಾಂಗ್ ಆಗಿದ್ದಂಥ, ಅಬಕಾರಿ ಗುತ್ತಿಗೆದಾರರಾಗಿದ್ದಂಥ jarkiholi ಕುಟುಂಬದ ರಮೇಶ್ ಅವರನ್ನೇ ಸೋಲಿಸಿ ಗೆದ್ದಿದ್ದಂಥ ಈ ಆರ್ಡಿನರಿ ಮ್ಯಾನ್ ಇದೇ ಕಾರಣಕ್ಕಾಗಿ ರಾಜ್ಯದ ತುಂಬೆಲ್ಲ ಹೆಸರು ಮಾಡಿದರು. ಇವತ್ತು jarkiholi ಕುಟುಂಬ ರಾಜಕೀಯವಾಗಿ ಬಹಳ ಬೆಳೆದಿರ್ಬೋದು, ತಮ್ಮದೇ ಆದ ಛಾಪ್ ಮೂಡಿಸಿರ್ಬೋದು. ಒಬ್ಬರನ್ನು ಬಿಟ್ಟ ಮನೆ ಮಂದಿಯೆಲ್ಲ ಅಧಿಕಾರಕ್ಕೇರಿ ತಮ್ಮದೇ ಆದಂಥ ಹೊಸ ಛಾಪನ್ನು ಕೂಡ ಒತ್ತಿರ್ಬೋದು. ಆದರೆ ಅವತ್ತು ನೀರಿನಂತೆ ಖರ್ಚು ಮಾಡಿದಂಥ jarkiholi ಕುಟುಂಬದ ಕಾಂಚಾಣದ ಅಬ್ಬರದಲ್ಲಿ ಕೊಚ್ಚಿ ಹೋಗಬೇಕಾಗಿದ್ದಂಥ ಮುತ್ತೆನ್ನವರ್ ಗೆದ್ದು ಬಂದಿದ್ದು ಮಾತ್ರ ಇತಿಹಾಸದಲ್ಲಿ ದೊಡ್ಡ ದಾಖಲಾಗಿ ಉಳಿಯಿತು. ಅದುವೇ ಪ್ರಜಾಪ್ರಭುತ್ವದ ಗೆಲುವು ಅಂತ ಹೇಳ್ತಾರೆ. ತಮ್ಮ ಸರಳ ವ್ಯಕ್ತಿತ್ವದಿಂದಲೇ ಎರಡು ಬಾರಿ ಗೆದ್ದು ಜನಸೇವೆ ಮಾಡಿದಂಥ ಮುತ್ತೆನ್ನವರು ತಮ್ಮ ಅವಧಿಯಲ್ಲಿ ಮಹತ್ತರ ಕೆಲಸಗಳನ್ನು ಮಾಡಿ ಜನರ ಮನದಲ್ಲಿ ಈಗಲೂ ಉಳಿದುಕೊಂಡಿದ್ದಾರೆ. ಅದರಲ್ಲಿಯೂ ತಮ್ಮ ಸಮಾಜಕ್ಕೆ ಎಸ್ ಟಿ ಮೀಸಲು ಕೊಡಿಸುವ ವಿಷಯದಲ್ಲಂತೂ ಅವರು ಮಾಡಿದ ಹೋರಾಟ ಈಗಲೂ ಎದ್ದು ಕಾಣುವಂಥದ್ದು. ಒಂದು ವೇಳೆ ಅವತ್ತು ಇವರು ಈ ಹೋರಾಟವನ್ನು ಮಾಡದೇ ಇದ್ದಿದ್ದರೆ ಮುಖ್ಯವಾಗಿ jarkiholi ಕುಟುಂಬ ಇವತ್ತು ರಾಜಕಾರಣದ ಪಡಸಾಲೆಯಲ್ಲಿ ಇರ್ತಾನೇ ಇರಲಿಲ್ಲ ಅಂತಾರೆ. ಹಾಗಾದರೆ ಇದು ನಿಜಾನ ಅನ್ನೋ ನಮ್ಮ ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕೆ, ಸಮಾಧಾನ ಹೇಳಲಿಕ್ಕೆ ನಮ್ಮ ಜೊತೆಗೆ, ನಮ್ಮ ವಾಹಿನಿ ಜೊತೆಗೆ ಸ್ವತಃ ಎಮ್ ಎಲ್ ಮುತ್ತಣ್ಣವರವರೇ ಇದ್ದಾರೆ. ಅವರನ್ನೇ ಕೇಳಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಯಾಕೆಂದರೆ ಗತ ಇತಿಹಾಸ ಯಾವಾಗಲೂ ಹೊಸ ಇತಿಹಾಸ ಬರೀಲಿಕ್ಕೆ ಪ್ರೇರಣೆ ಕೊಡ್ತಾ ಇರ್ತದೆ ಅಂತ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಮ್ಮ ಪರಿಚಯ ಏನು, ತಾವ್ಯಾರು, ಎಲ್ಲವರು, ನೀವು ರಾಜಕಾರಣಕ್ಕೆ ಹೆಂಗೆ ಬಂದ್ರಿ ಅನ್ನೋದನ್ನ ನಿಮ್ಮ ಈ ಪೊಲಿಟಿಕಲ್ ಜರ್ನಿಯನ್ನ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ನಾನು ನಮ್ಮ ನನ್ನ ಊರು ಗೋಕಾಕ್ ತಾಲೂಕಿನ ಒಂದು ಸಣ್ಣ ಹಳ್ಳಿ ಈರನಹಟ್ಟಿ. ಇಲ್ಲಿ ನಮ್ಮ ಮೂಲ ತಂದೆಯವರಾದ ನಿಂಗಪ್ಪ ಅಪ್ಪಣ್ಣ ಕಾರಿ ಇವರ ಉದರದಿಂದ ಜನಿಸಿದವರು.
ಹ್ಮ್
ಆದರೆ ನಾನು ನನ್ನನ್ನು ಅವರ ನಮ್ಮ ಅತ್ತೆಯವರಿಗೆ ದತ್ತ ಕೊಟ್ಟರು.
ಹ್ಮ್
ದತ್ತ ಕೊಟ್ಟ ನಂತರ ನಾನು ಮುತ್ತಣ್ಣವರು ಅಂತಾದೆ.
ಓ, ನಿಮ್ಮ ಮೊದಲ ಅಡ್ರೆಸ್ಸು ಕಾರಿ, ನೀವು ದತ್ತಕ್ಕೆ ಹೋಗಿರಿ.
ಕಾರಿ. ಹ್ಮ್ ದತ್ತಕ್ಕೆ ಹೋಗಿದ್ದೆ.
ಹಾ
ದತ್ತಕ್ಕೆ ಹೋಗೋದಾಗ ನನ್ನ ಮುತ್ತಣ್ಣವರಾಯ್ತು.
ಹ್ಮ್
ಆದ್ರೆ ನಮ್ಮ ತಂದೆಯವರಲ್ಲೇ ಇರ್ತಿದ್ದೆ ನಾನು. ನಮ್ಮ ತಂದೆಯವರನ್ನು ಶಾಲೆ ಕಲಿಸಿದ್ದು, ನನ್ನ ಹಳ್ಳಿಯಲ್ಲಿ ಇಟ್ಕೊಂಡಿದ್ದು, ಬೇರೆ ಕಡೆ ಕಲಿಸ್ಲಿಕ್ಕೆ ಕಳಿಸಿದ್ದು, ಹಾಸ್ಟೆಲ್ ಆಗಿರಕ್ಕೆ ಹಚ್ಚಿದ್ದು, ನನ್ನ ಶಿಕ್ಷಣದ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟವರು ನಮ್ಮ ತಂದೆಯವರು.
ಹ್ಮ್ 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 ನಿಮ್ಮ ಹೆಸರು, ಪೂರ್ಣ ಹೆಸರು ಏನ್ ಸರ್?
ನಮ್ದು ಮಲ್ಲಪ್ಪ ಲಕ್ಷ್ಮಣ ಮುತ್ತೆನ್ನವರು.
ಹಾ ಹಾ ಹಾ
ಅದರ ಮೊದಲಿಂದ ಹೆಸರು ಮಲ್ಲಪ್ಪ ನಿಂಗಪ್ಪ ಕಾರಿ.
ಹಾ ನೀವು ದತ್ತಕ್ಕೆ ಹೋಗೋಣ ಮುತ್ತಣ್ಣವ್ರ ಆತ್ರಿ.
ದತ್ತ ಹೋಗೋಣ ಮುತ್ತೆನ್ನವರಾಯ್ತು.
ಯಾವ್ರಿಗೆ ಹೋದ್ರಿ ಸರ್ ದತ್ ದತ್ತಕ್ಕೆ?
ಹಿರೇಹಟ್ಟಿ, ಗೋಕಾಕ ತಾಲೂಕಿನಲ್ಲಿರುವಂತ ಕಡೆ ಹಳ್ಳಿ ಹಿರೇಹಟ್ಟಿ.
ಹಾ, ಹಿರಿಯಟ್ಟಿಗೆ ಏನು? ಹಾ ಹಾ, ಅಡ್ಡಿಲ್ಲ. ನಿಮ್ಮ ಎಜುಕೇಶನ್ ಏನು ಸರ್?
ನನ್ನ ಎಜುಕೇಶನ್ ಇಲ್ಲಿ ಹಿರೇಹಟ್ಟಿಯಲ್ಲಿ ನಾಲ್ಕು ನಾಲ್ಕನೇ ತನಕ ಕಲ್ತಿದ್ದೆ.
ಹ್ಮ್
ಆಮೇಲೆ ನಮ್ಮಲ್ಲಿ ಸ್ಕೂಲ್ ಇರಲಿಲ್ಲ ಮತ್ತು ಸ್ಕೂಲ್ ಬಿಲ್ಡಿಂಗ್ ಇರಲಿಲ್ಲ.
ಹ್ಮ್ ಹ್ಮ್
ಅಲ್ಲಿಂದ ಐದನೇತಿ ಆರನೇತಿ ಏಳನೇತಿ ಅಂತಂದ್ರೆ ನಾವು ಮದ್ವಾರಕ್ಕೆ ಹೋಗ್ತಿದ್ವಿ ನಡ್ಕೊಂಡ.
ಹ್ಮ್
ಆಮೇಲೆ ಏಳ್ತಕ್ಕ ಹೋಗ್ಬೇಕಂತಂದ್ರೆ ನಾವು ಏಳ್ತಕ್ಕ ಅಂಕಲ್ಗಿ ಹೈಸ್ಕೂಲ್ಗೆ ಹೋಗ್ತಿದ್ವಿ, ಅಲ್ಲಿ ನಡ್ಕೊಂಡು ಹೋಗ್ತಿದ್ವಿ.
ಹ್ಮ್ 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 ಹಾ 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 ಹಾ.
ಆಮೇಲೆ ಒಂದು ವರ್ಷ ಹಾಸ್ಟೆಲ್ ಆಗಿದ್ವಿ.
ಆಮೇಲೆ ನಿಮ್ಮ ತಂದೆಯವರು ಏನ್ ಮಾಡ್ತಿದ್ರು ಸರ್ ವರ್ಕ್?
ನಮ್ಮ ತಂದೆಯವರ ತಂದೆ ತಂದೆಯವರ ತಂದೆಯವರು ನಮ್ಮ ಅಜ್ಜಾರು ಆಯುರ್ವೇದಿಕ್ ಔಷಧ ಕೊಡ್ತಾರೆ ಜನರಿಗೆ ಹಳ್ಳಿಯೊಳಗ, ಗಾವಟಿ ಔಷಧ ಅಂತೇಳಿ.
ಅಜ್ಜ, ನಿಮ್ಮ ಅಜ್ಜಾರ? ಹಾ, ಗಾಂವ್ಟಿ ಔಷಧ ಅಂತಾರೆ. ಹಾ ಹಾ.
ಆಮೇಲೆ ದನದ ಡೆಲಿವರಿ ಮಾಡ್ತಿರು, ಹೆಣ್ಮಕ್ಳು ಡೆಲಿವರಿ ಮಾಡ್ತಿರು.
ಹೋ ಹೋ ಹೋ.
ಆಮೇಲೆ ದನ ಈದಕ್ಕಿಂತ ಮುಂಚೆ ಅಂಗಡ ಅಂತ ಮಾಡಿಸ್ಕೊಂಡು ಹೋಗ್ತಿದ್ರು.
ಹ್ಮ್ ಅಂಗಡ ಅಂಗಡ.
ಅದನ್ನ ಇವತ್ತು ಮುತ್ತಜ್ಜನ ಕಾಲದಿಂದ ಬಂದೈತಿ, ಅದನ್ನ ಮಾಡ್ತಾರೆ.
ಹಾ ಹಾ
ಆಮೇಲೆ ಹೆಣ್ಮಕ್ಳಿಗೆ ಬಿಳಿ ಹುಲಿ, ಕೆಂಪು ಹುಲಿ, ನಂಜು ಅಂತ ಎಂಥವೆಲ್ಲ ಔಷಧ ಕೊಟ್ಕೊಟ್ಟು ಮೊದಲಿಂದ ಬಂದಿದೆ, ಅದನ್ನ ಈಗೂ ಮಾಡ್ತಾರೆ.
ಹಾ. ಹ್ಮ್ ಇವು
ಈಗ ಮುಂದೆ ಹೋಗ್ತದೆ ಅದು ಕಂಟಿನ್ಯೂ ಆಯ್ತಾ.
ಹಾ ಹಾ.
ಸಂಡೇ ಮತ್ತು ಬುಧವಾರ ನಮ್ಮ ಬ್ರದರ್ಸ್ಗಳು ಮಾಡ್ತಾರೆ.
ಯಾರು ಮಾಡ್ತಾರೆ ಅದನ್ನ? ನಿಮ್ಮ ಬ್ರದರ್ ಸಹೋದರರು ಮಾಡ್ತಾರೆ.
ನಾ ಮುತ್ತನ್ನವರ ನನ್ನ ಕಾರಿ ಬ್ರದರ್ಸ್ ಏನ್ದಾರ ಅವೆಲ್ಲ ನಡೆಸ್ಕೊಂಡು ಹೋಗ್ತಾರೆ.
ಹಾ ಹಾ.
ಆಮೇಲೆ ಇದು ಅಲ್ದ ನಮ್ಮ ದನಗಳ ಡೆಲಿವರಿ ಅಲ್ದ ಮನುಷ್ಯರ ಡೆಲಿವರಿ ಆಗಿನ ಕಾಲದಾಗ ಅವರು ಅಜ್ಞರಿದ್ದರೂ ಕೂಡ ಅವರು ಅದನ್ನ ಹೆಂಗ್ ಮಾಡ್ತಿದ್ರು ಅಂದ್ರೆ ಒಂದು ಒಂದು ಮೂರ ಬೆಳ್ಳೆ ಮಾಡ್ತಿದ್ರು ಅವರು.
ಹ್ಮ್ ಹೌದೌದೌದು. ಹ್ಮ್ ಹಾ ಹಾ.
ಅವಾಗಿನ ಆಪರೇಷನ್ ಮಾಡ್ತಿರಕ್ಕಿಲ್ಲ, ಕೊಯ್ಯುವಂತ ಪರಿಸ್ಥಿತಿ ಇರಲಿಲ್ಲ.
ಹ್ಮ್ ಹ್ಮ್ ಒಟ್ಟು ಏನೋ ಬಾ ಒಟ್ಟು ಇದು ಆಗದಿ ಸುಸೂತ್ರವಾಗಿ ಡೆಲಿವರಿ ಆಗುವಂಗ್ ನೋಡ್ತದೆ.
ಅವಾಗ ಹೆಂಗ್ ಮಾಡ್ತಿದ್ರು ಅವ್ರು ದೇವ್ರ ಗಾಡ್ ಗಿಫ್ಟ್, ಆ ಗಾಡ್ ಗಿಫ್ಟ್, ಅವಾಗ ಗಾಡ್ ಗಿಫ್ಟ್.
ಹಾ ಹಾ.
ಅವಾಗಿನ ಇಷ್ಟು ಸಾರಿಗೆ ಸಂಪರ್ಕ ಇರಲಿಲ್ಲ, ಫೋನ್ ಸಂಪರ್ಕ ಇರಲಿಲ್ಲ.
ಹ್ಮ್ ಹ್ಮ್
ಯಾರಾದ್ರೂ ಬಂದು ಹಳ್ಳಿಗೆ ಹಳ್ಳಿಯವ್ರು ಬಂದು ಇವ್ರನ್ನ ಕರ್ಕೊಂಡು ಹೋಗ್ತಿರು ಅಜ್ಜನ.
ಹಾ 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 ಕರೆಕ್ಟ್.
ಅವಾಗ ಸೈಕಲ್ ಇರಲಿಲ್ಲ, ಚಕಡಿಯಾಗ ಹೋಗ್ಬೇಕು, ಇಲ್ಲಿ ಹೇಳ್ಕೊತ ಹೋಗ್ಬೇಕು ಅಷ್ಟೇ.
ಹಾ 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 ಕರೆಕ್ಟ್ ಕರೆಕ್ಟ್.
ಆವಾಗಿನ ಕಾಲದಾಗ ನಮ್ಮ ಅಜ್ಜನ ಇತಿಹಾಸದಿಂದ ನಮ್ಮ ಮನೆತನಕ್ಕೆ ಬೆಳಕು ಇತ್ತು, ಇಲ್ಲ ಅಂತ ಹೇಳೋದು ತಪ್ಪಾಗ್ತೈತಿ.
ಹ್ಮ್ ಹಾ ಹಾ.
ಅವರು ಮಾಡಿದ ಒಂದು ಉಪಕಾರ, ಪರೋಪಕಾರದ ಇದು ನಮ್ಮ ಮನೆತನ ಮೇಲೆ ಐತೆ ಅಂತ ಇರ್ತೈತಿ.
ನೀವು ನಿಮ್ಮ ತನಗೆ ತೆಗ್ತಾನ. ಒಳ್ಳೇದು. ನೀವು ಎಜುಕೇಶನ್ ಕಂಟಿನ್ಯೂ ಹಾಸ್ಟೆಲ್ ಕರೀರಿ, ಅಂಕಲಿಗೆ ಇದ್ರಿ.
ಹಾಸ್ಟೆಲ್ಕಿದ್ವಿ ನಾವು, ಸಣ್ಣ ದುಡಿದಾಗಿದ್ದೀವಿ.
ಹಾ.
ಆಮೇಲೆ ಅಲ್ಲಿಂದ ಇಂಡಿಪೆಂಡೆಂಟ್ ರೂಮ್ಗಳು ಮಾಡಿದ್ವಿ.
ಅದನ್ನು belgaum ಹಾ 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 ಹಾ
belgaum ಲಿಂಗರಾಜ್ ಕಾಲೇಜ್ ಸ್ಟೂಡೆಂಟ್ ನಾವು. ಆಮೇಲೆ ಅಲ್ಲಿಂದ ಬಿ ಎ ಮುಗಿಸ್ಕೊಂಡ್ವಿ.
ಹ್ಮ್
ಬಿ ಎ ಆದ ಬಳಿಕ ಎಮ್ ಎ ಹೋಗ್ಬೇಕಂತ ಪ್ರಯತ್ನ ಮಾಡಕತ್ತೀವಿ.
ಹ್ಮ್
ಅವಾಗೆಲ್ಲ ರಿಸರ್ವೇಶನ್ ಇರಲಿಲ್ಲ, ಎಸ್ ಟಿ ಎಸ್ ಟಿ ಇರಲಿಲ್ಲ.
ಹಾ ಇಲ್ಲ. ಹೌದನ್ರಿ? ಹಾ
ಅವಾಗ ಏನು ಬಿ ಟಿ ಅಂತ ಇರ್ತಿತ್ತು, ಕೊಡ್ತಾರಲ್ಲ ಸೀಟ ಹಿಂಗ ಅಂತ ಏನೇನೋ ಯಾರ್ಯಾರೋ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಒಡೆಯರ್ ಅಂತ ರಿಜಿಸ್ಟರ್ ಸಾಹೇಬರಿದ್ರು, ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ, ಒಬ್ರು ಯಾರೋ ಒಬ್ರು ಸೀನಿಯರ್ ಲೀಡರ್ ಲೆಟರ್ ಕೊಟ್ಟರು, ಹೋಗಿ ಭೇಟಿಯಾಗಿ ನೋಡ್ಬೇಕಪ್ಪ ನಿನ್ನ ಪರ್ಸೆಂಟೇಜು ಕೂಡ್ತದೆ ಇಲ್ಲೋ ನೋಡುನು.
ಹಾ ಹ್ಮ್ ಹ್ಮ್ ಹ್ಮ್
ಆಯ್ತು, ಒಂದು ನಾಲ್ಕು ದಿವಸ ವೇಟ್ ಮಾಡಿದ್ರು. ನಾಲ್ಕು ದಿವಸ ವೇಟ್, ದಿವಸ ದಿವಸ ಹೋಗಿ ನಿಂತ್ವಿ. ಆಮೇಲೆ ಅಡ್ಮಿಷನ್ ಕೊಟ್ಟರು ಎಮ್ ಎ ಸೋಷಿಯಾಲಜಿ ಧಾರವಾಡದಾಗ ಕರ್ನಾಟಕ ಯೂನಿವರ್ಸಿಟಿ.
ಹಾ ಹಾ ಎಲ್ಲಿ? ಧಾರವಾಡ? ಹಾ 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 ಹಾ
ಆಮೇಲೆ ಒಂದು ವರ್ಷ ಮುಗಿಸಿದೆ.
ಹ್ಮ್
ಎರಡನೇ ವರ್ಷಕ್ಕೆ ಅಂತಂದ್ರೆ ಮನೆ ಕಡೆ ಅನಾನುಕೂಲತೆ ಆಯ್ತು.
ಹ್ಮ್
ಆಮೇಲೆ ನಮ್ಮ ಫಾದರ್ ಯಾಕೋ ಹೆಲ್ತ್ ಸರಿ ಉಳಿಲ್ಲ, ಬೇಡಪ್ಪ ನೀ ಏನು ನಮ್ಗೆಲ್ಲ ಮನೆ ಕಡೆ ನೋಡಾಕ್ಬೇಕಂತ ತಿಳ್ಕೊಂಡ ನನ್ನ ಡಿ ಸಿ ಸಿ ಬ್ಯಾಂಕ್ನಾಗ ನೌಕರಿ ಹಾಕ್ಯಾರ.
ಹ್ಮ್ ಯಾವ ಶಾಖೆ ಒಳಗ್ರಿ?
ಫಸ್ಟ್ ಘಟಪ್ರಭಾಗ ಜಾಯಿನ್ ಆಯ್ತು.
ಹಾ, ನೀವು D C C bank clerk ಆದ್ರಿ?
ಕ್ಲಾರ್ಕ್ ಆದೆ ಕ್ಲಾರ್ಕ್ ಆದೆ ಅವಾಗ ಆರು ತಿಂಗಳ ಸರ್ವಿಸ್ ಮಾಡಿದ್ದೆ.
ಹಾ ಹ್ಮ್
ಎಮ್ ಎ ಫೈನಲ್ ಎಕ್ಸಾಮ್ ಕಟ್ಟಾಕ ಮೆಡಿಕಲ್ ಹಚ್ಚಿ ಹೋಗಿದ್ದೆ,
ಓ, ಮೆಡಿಕಲ್ ಲೀವ್ ತಗೊಂಡು ಹೋಗಿದ್ರಿ?
ಲೀವ್ ತಗೊಂಡಿದ್ದೆ. ಅದಕ್ಕೆ ಅವರ ಒಬ್ಬರು ನಮ್ಮ ಮೇಲಾಧಿಕಾರಿಗಳು ಅದು ಅನ್ಅಥರೈಸ್ಡ್ ಅಬ್ಸೆಂಟ್ ಫ್ರಮ್ ಡ್ಯೂಟಿ ಅಂತ ಬರದ ನಮ್ಮನ್ನು ಡಿಸ್ಮಿಸ್ ಮಾಡಿದ್ರು.
ಹ್ಮ್ ಹ್ಮ್ ಹಾ ಹಾ ಓಹೋ, ಇದು ಎಷ್ಟನೇ ಇಸ್ವಿ ಆಗಿದೆ?
ಈ ಎಪ್ಪತ್ತೈದರಾಗ ಎಪ್ಪತ್ತೈದರಾಗ ಎಪ್ಪತ್ತೈದು ಎಪ್ಪತ್ತಾರು ಅಷ್ಟರೊಳಗೆ ಆಯ್ತು.
ಎಪ್ಪತ್ತೈದರ. ಹಾ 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 ಹ್ಮ್ ಸರಿ.
ಅಂದ ಕೂಡಲೇ ನಾವು ಫೈಟ್ ಮಾಡಿದ್ವಿ, ಲೇಬರ್ ಕೋರ್ಟ್ ಹೋದ್ವಿ, ಎಲ್ಲ ಪ್ರಯತ್ನ ಮಾಡಿದ್ವಿ.
ಹ್ಮ್
ಅದು ಲೇಬರ್ ಕೋರ್ಟ್ ಕೇಸ್ ಯಾವಾಗ ಬಂತಂದ್ರೆ ಆಫ್ಟರ್ the M L A ಅದು ಕೇಸ್ ಬೋರ್ಡ್ ಬಂತು, ಜಾಬ್
ಹ್ಮ್ ಓ, ನೀವು ನೀವು ಎಮ್ ಎಲ್ ಎ ಆದ್ಕೂನ ಬೋರ್ಡ್ ಓ
ಬೋರ್ಡ್ ಬಂತದು. ಅಂದ ಕೂಡಲೇ ಆಯ್ತು, ಅದೇನು ಎಮ್ ಎಲ್ ಎ ಆಗಿದ್ದೀವಿ ಒಬ್ಬ, ಯಾವ್ದಕ್ಕೆ ಬೇಕಪ್ಪ ನಿನ್ ಜಾಬ್ ಅಂತ ಹೇಳ್ಬಿಟ್ಟು ಅವ್ನ ಜಡ್ಜ, ಆಯ್ತು ಬಿಡು ನಿನ್ ತಪ್ಪಿಲ್ಲ, but why you want to job ಅಂತ ಹಿಂಗೆ ಹೇಳಕತ್ತಾವ.
ಹ್ಮ್ ಹ್ಮ್ ಹಾ ಹಾ ಹಾ
ಈ ಜನ ಸೇವೆ ಮಾಡುವಂತ ಸಿಕ್ಕೈತಿ, ಲೀವ್ it ಅಂತ ಹಿಂಗ ಅಂದ ಅಂತ ಸುಮ್ಮನಾದೆ.
ಹ್ಮ್ ಹ್ಮ್ ಹಾ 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 ಹಾ
ಆಮೇಲೆ ಅಲ್ಲಿಂದ ಬಿಫೋರ್ ನಾ ಎಮ್ ಎಲ್ ಆಗೋಕ್ಕಿಂತ ಮುಂಚೆ ಈ ಇಲ್ಲೆಲ್ಲ ಸರ್ಕಾರಿ ರಂಗದಾಗ ನಮ್ಮ ಫಾದರ್ ಜೊತೆ ಕರ್ಕೊಂಡೋಗಿ ಅವರೆಲ್ಲ ನನ್ನ ಸೆಕ್ರೆಟರಿ ಅವ್ರ ಕೈ ಬರೀದು ಮಾಡೋದು ಹಿಂಗೆಲ್ಲ ಮಾಡಿಸ್ತಿದ್ರು.
ಹ್ಮ್ ಹ್ಮ್ ಓ
ಅಟೋರಿ ನಮ್ಮ ಫಾದರ್ ಕಣ್ಣಿಗೆ ಕಾಣಿದಾಗನ ಇಲ್ಲಿ ಲೋಕಲ್ದವರು ಆಮೇಲೆ ಬ್ಯಾಂಕ್ ಇನ್ಸ್ಪೆಕ್ಟರ್ ಎಲ್ಲರೂ ಕೂಡಿ, ಏ ನೀನ ಫುಲ್ ಟೈಮ್ ಆಗೋ ಮರ, ಏನು ನೀವಪ್ಪ ಈಗ ಆರಾಮ್ ಉಳಿದಿಲ್ಲ, ನೀನೇ ಆಗ್ಬಿಡಪ್ಪ ಅಂದ್ರು.
ಹ್ಮ್ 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 ಅಂದ್ರ
ಅಂದ್ಕೂಡಲೇ ಲೋಕಲ್ ಮಂದಿನೂ ನನಗೆ ಹೆಚ್ಚು ಇದನ್ನ ಮಾಡಿ ನನ್ನ ಸೊಸೈಟಿ ಇದನ್ನ ಮಾಡಕ್ಕೆ ಅಲಾ ಅಲಾವ್ ಮಾಡ್ರು.
ಹ್ಮ್
ಆವಾಗ ನಮ್ದು ನಮ್ಮ ಸೊಸೈಟಿ ಅಮಲ್ ಕಮಿಷನ್ ಆಗಿ ಹೋಗ್ಬಿಟ್ಟಿತ್ತು.
ಅಮೂಲ್ ಕಮಿಷನ್ ಅಂದ್ರೆ ಏನ್ರಿ?
ಅಮಲ್ ಕಮಿಷನ್ ಅಂದ್ರೆ ಕೆ ಎಚ್ ರಂಗನಾಥ್ ಸಾಹೇಬ್ರಿದ್ರು, ದೇವರಾಜ್ ಅರಸ್ ಸಿ ಎಂ ಇದ್ರು.
ಹಾ ಹಾ
ಆವಾಗ ಒಬ್ಬ ಪಂಚಾಯತಿಗೆ ಒಂದೇ ಸೊಸೈಟಿ ಹೋಗ್ಬೇಕಂತ ಒಂದು ಆಕ್ಟ್ ಮಾಡಿ
ರೂಲ್ ಮಾಡಿ ಹ್ಮ್
ಸೆಕ್ಷನ್ ಫೋರ್ಟೀನ್ ಏನೋ ಒಂದು ಸಾರ್ವಜನಿಕ ಹಿತದೃಷ್ಟಿಯಂತೆ ಅದನ್ನ ಅಮೆಂಡ್ಮೆಂಟ್ ಮಾಡಿ ಸಂಘ ಒಂದಕ್ಕೊಂದು ವಿಲೀನಗೊಳಿಸಾಕಿದ್ರು.
ಹ್ಮ್. ಹಾ ಹಾ ಹಾ
ಅವಾಗ ನಮ್ಮದೇ ಒಂದು ತೆಲುಗಿನ ಹೋಗ್ಬಿಟ್ಟಿತ್ತು, ತೆಲುಗಿನ ಹೋತು.
ತೆಳಗಿನ ಹೋತ್ ನಿಮ್ಮದು. ಹಾ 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 ಹಾ.
ಆಮೇಲೆ ಮಧುವಾರ ಬೇರೆ ಕಡೆ ಹೋತು, ಆಮೇಲೆ ಗುರು ಬೆಂಚಿನ ಮಡಿ ಬೇರೆ ಕಡೆ ಹೋತು. ಹಿಂಗೆ ಒಂದು ಹತ್ತು ಹದಿಮೂರು ಅಂದ್ರೆ ನಮ್ಗೆ ಗೊತ್ತಿಲ್ಲ ಸೊಸೈಟಿಗೆ ಭಾಳ ಅದು ಅವಾಗೆಲ್ಲ ಹಿರಿಯರು ಅಷ್ಟು ಕಲ್ತಾರ ಯಾರು ಇರಲಿಲ್ಲ.
ಓ, ಚೇಂಜಸ್ ಆದ್ರಲ್ಲ. ಹಾ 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 ಹಾ.
ಮತ್ತು ನಾನು ಖಾಲಿ ಇದ್ದೆ, ನಮ್ಮ ಫಾದರ್ ಕೈಯಾಗ ಅಡ್ಡಾಡ್ತಿದ್ವಿ ಅಷ್ಟೇ ಹೊಲಕ್ಕೆ
ಹ್ಮ್. ಅಲ್ಲ, ನಿಮ್ ನಿಮ್ ನೌಕರಿ ಒಂದ ಡಿಸ್ಮಿಸ್ ಮಾಡಿದ್ರಿ ನೀವು?
ಮತ್ತೆ ಮನ್ಯಾಗ ಖಾಲಿ ಇದ್ವಲ್ಲ, ಕೂಡಲೇ ಸ್ವಲ್ಪ ಶೆಟ್ಗಿ ಆಗ್ತಾ ಇರ್ತಾ ಹೋಗ್ತಿದ್ವಿ.
ಹಾ, ಕಾಲಿದ್ರಿ. ಹಾ. ಹ್ಮ್
ಆಮೇಲೆ ಅವಾಗ ಎಲ್ಲರೂ ಹೋಗಿ ಅಲ್ಲಿ ಇಲ್ಲಿ ಅಡ್ಡಾಡಿ ಬಂದ್ರು, ಲೀಡರ್ಗಳು ಭೇಟಿ ಆದ್ರು, ಏನ್ ಕೆಲಸ ಆಗ್ಲಿಲ್ಲ.
ಹ್ಮ್
ಅದಕ್ಕೆ ನಾನು ಸಣ್ಣವಿದ್ದೆ ಮತ್ತು ಎಲ್ಲ ಹಿರಿಯರು ಕೂತಿದ್ರು.
ಹ್ಮ್.
ಇಲ್ಲ ಇದಕ್ಕೆ ಗೌರ್ಮೆಂಟ್ ವಿರುದ್ಧ ಫೈಟ್ ಮಾಡಕ್ ಬರ್ತೈತಿ, ಸೆಕ್ಷನ್ ಐತಿ ಅಂತ ನಾ ಮಾತಾಡಿದೆ.
ಹಾ. ಹ್ಮ್ ಹ್ಮ್.
ಹೆಂಗ ಹೆಂಗ ಆಕೈತಿ ಮರ ಹುಚ್ಚಪ್ಪ ಅಂತ ನನ್ ಬೇದ್ರ ಎಲ್ಲ ಬೇದ್ರು.
ಎಲ್ಲ ಯಾರು ಬೇಕ್ರಿ.
ಆಯ್ತು ಬಿಡಪ್ಪ ಹಂಗಾರ ತಂದೆ, ನೀವು ಯಾರು ಏನಿದ್ರು ಗೊತ್ತಿಲ್ಲ.
ಹ್ಮ್.
ಕಡಿಕ ಅವನು ಅವನು ಹುಡುಗನ ವಿಚಾರ ನೋಡು ಅಂತ ಒಬ್ರು ಯಾರೋ ಮಾತಾಡಿದ್ರು.
ಹಾ, ಅವರವ್ರ ಅದಾರ.
ಯಾರೋ ಹುಡುಗ ಮತ್ತೆ ರೊಕ್ಕ ಖರ್ಚಾಕ ಅಂತ ಹೇಳಿದ.
ಹ್ಮ್. ಹೌದು. ಹಾ,
ರೊಕ್ಕ ಖರ್ಚಾಕ ಅಂದ್ರೆ ಇಲ್ಲಿಂದ ಬೆಂಗಳೂರಿಗೆ ಹೋಗಕ್ಕೆ ಎಟ್ಟು ಬರ್ತೈತಿ, ಫೀ ಎಟ್ಟು ಬರ್ತೈತಿ, ಅವ್ರು ಎಲ್ಲ ಕೇಳ್ರ ಅವ್ರು.
ಅಲ್ಲಿ ವಸ್ತಿ ಇರಬೇಕು. ಹಾ ಹಾ.
ಕೂಡಲೇ ಇಲ್ಲಿಂದ ಚೇರ್ಮನ್ ಸಹಿಯ ಕೋರ್ಟಿಗೆ ಬೇಕು, ಅಷ್ಟ್ ನಾವು ಹೋಗಿ ಸಹಿ ಮಾಡಕ್ ಬರಂಗಿಲ್ಲ.
ಹ್ಮ್, ಬೇಕು ಬೇಕು, ಹೌದು. ಹಾ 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 ಹಾ.
ಚೇರ್ಮನ್ ಸಹಿ ವಕಾಲತ್ ಮೇಲೆ ತಗೊಂಡು, ಸೆಕ್ರೆಟರಿ ಸಹಿ ವಕಾಲತ್ ಮೇಲೆ ತಗೊಂಡು ಕರ್ತ್ ಕರ್ಕೊಂಡು ಹೋಗ್ಬೇಕು ಒಬ್ಬರೇ.
ಹೌದು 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 ಹೌದು.
ಅವಾಗ ನಮ್ಮ ಫಾದರು ನಾವು ಹೀಗೆಲ್ಲ ಹೋದ್ವು. ಅವತ್ತ ಹುಕ್ಕೇರಿ ತಾಲೂಕು, ಚಿಕ್ಕೋಡಿ ತಾಲೂಕು, ಗೋಕಾಕ್ ತಾಲೂಕು ಎಲ್ಲ ಕೂಡ ಒಂದು ಹದಿಮೂರು ಸೊಸೈಟಿ ಸ್ಟೇ ಆದವು ಅವತ್ತು.
ಹದಿಮೂರು ಸೊಸೈಟಿ ಸ್ಟೇ ಆದ್ರು.
ಸ್ಟೇ ಆದವು ಅದು ಅವಾಗ ಕೆ ಎ ಸ್ವಾಮಿ ನಮ್ಮ ವಕೀಲರು ಸ್ವಾಮಿ.
ಹಾ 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 ಹಾ. ಕೆ ಎಸ್ ಸ್ವಾಮಿ. ಹಾ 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 ಹಾ.
ಮುಂದೆ ಒಂದೇ ದಿನ ವಸ್ತಿ ಇದ್ವಿ.
ಹ್ಮ್.
ಆವಾಗ ಒಂದು ಸಾವಿರ ಸಾವಿರ ರೂಪಾಯಿ ಫೀ ಅಂದ್ರೆ ಭಯಂಕರ ದೊಡ್ಡ Big amount.
ದೊಡ್ಡದಲ್ಲ ಅಮೌಂಟ್. ಹಾ, ಎಪ್ಪತ್ತೈದರಾಗಂದ್ರ.
ಮತ್ತು ಅವ್ರ ಕೈಯಾಗ ವಕೀಲರು ಬಹಳ ಮತ್ತು ಸೀನಿಯರ್ ಭಾಳ ಶಾಣೆ ಅಂದ್ರೆ ಅವ್ರು.
ಹಾ ಹಾ.
ಆಮೇಲೆ ಜಡ್ಜ್ ಅವರು ಅವರು
ಹೌದನ್ರಿ? ಹಾ ಹಾ.
ಯಾರೋ. ಆಮೇಲೆ ಸೊಸೈಟಿ ನಮ್ಗೆ ಅಲ್ಲಿಂದ ಫೈಟ್ ಮಾಡ್ಕೋತ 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 ಮತ್ತೆ ನಮ್ಮ ವಿರುದ್ಧ ಹತ್ತು ಕೇಸ್ ಅದ.
ಹ್ಮ್. ಹಾ,
ಆಮೇಲೆ ಮತ್ತೆ ಸುಪ್ರೀಂ ಕೋರ್ಟ್ ಹೋದ್ವಿ.
ಸುಪ್ರೀಂ ಕೋರ್ಟ್ ಹೋದ್ರೆ.
ಸುಪ್ರೀಂ ಕೋರ್ಟ್ ಹೋದ್ವಿ, ಅಲ್ಲಿ ತಗೊಂಡ್ಬಂದೆ.
ಹಾ ಹಾ.
ಅಲ್ಲಿಂದ ಬಂದ ಮೂಲಕ ನಮ್ಮ ಸಂಸ್ಥೆ ನಮ್ಮ ಊರಾಗ ಉಳಿತು.
ಹ್ಮ್
ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಊರವರ ನಮ್ಮ ಊರನ್ನು ಅಭಿಮಾನದಿಂದ ಸಂಸ್ಥೆ ಉಳಿತು.
ಹ್ಮ್. ಹಾ, ಹೌದು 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 ಹೌದು
ನಾ ದೊಡ್ಡವ, ನಾನು ಶೂರ್ತನ ವೀರ್ತನ ಹೇಳುವಂತ ಅದಿಲ್ಲ ತರ.
ಹೌದು ಹೌದು.
ಯಾಕಂದ್ರೆ ನಮ್ಮ ಊರವ್ರು ಏನಂತಿದ್ರು, ನಮ್ಮೂರ ಸಂಸ್ಥೆ ಮೊದಲು ಹುಟ್ಟೈತಿ, ಮುದವಾಲ್ ತೆಲುಗಿನಟಿಕ್ಕಿಂತ ಮೊದಲು ಅವೆಲ್ಲ ಆಗಿದಾವ.
ಹಾ, ಹೌದು ಹೌದು. ಆಮೇಲೆ ಊಟ.
ಮತ್ತು ನಮ್ಮ ನಮ್ಮ ಸಂಸ್ಥೆಗಿಂತ ನಮ್ಮ ಸಂಸ್ಥೆ ಚಲೋ ಐತಿ, ಮತ್ತೆ ನಮ್ಮನ್ನೇ ಯಾಕೆ ತಗೋತಾರ ಅವ?
ಹ್ಮ್. ಹೌದು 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 ಹೌದು. ಹಾ.
ಎಲ್ಲ ಊರಾಗಿನ ಮಂದಿ ಎರಡೂ ಸಮಾಜದ ಮಂದಿ ಕೂಡಿ ಇಲ್ಲ ಒಕ್ಕಟ್ಟಾಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಯಾವ ಬರ್ತಾನೆ ಬರ್ಲಿ, ಚಾರ್ಜ್ ತಗೋತ ನೋಡ್ತು ಅಂತೇಳಿ ಅಕ್ಷಿ ಕಟ್ಟಿ ಕೂತ್ ಬಿಟ್ರ.
ಹ್ಮ್. ಓ, ಚಾರ್ಜ್ ತಗೋಕ್ ಯಾರು ಬರ್ಲೇ ಇಲ್ಲ.
ಅವಾಗ ಗೋವಿಂದ ರೆಡ್ಡಿ ಬಂದ ಅವ್ನು ಹೊರಗೆ ಹಾಕಿರು.
ಹಾ.
ಗೋವಿಂದ ರೆಡ್ಡಿ ಅಂತ ಎಷ್ಟಂತ ಎಷ್ಟ ಅವನಿದ್ದೆ,
ಓ, ಆಕ್ಸಿಡೆಂಟ್ ರೆಸ್ಟ್ ಇದ್ರೆ.
ಎಷ್ಟಂತ ಎಷ್ಟ ವಿತ್ ಪೊಲೀಸ್ ಬಂದಿರ ಅಂದ್ಕೂಡಲೇ ಅವನು ಬಂದು ಇದು ಟ್ರೆಜರಿ ಸೀಸ್ ಮಾಡಿದ್ರು ಹತ್ತರದು.
ಹಾ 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 ಹಾ.
ಹೊಳ್ಳಿ ಅವನ ಕಡೆಯಿಂದ ತೆಗಿಯುವಂಗ ಆರ್ಡರ್ ಮಾಡಿಸಿದ್ರು ನಾವು.
ಓ, ಅವಾಗ ಒಂದು ತೆಗಿಯ.
ತೆಗಿಯೋ ಅಂದ್ಕೂಡಲೇ ಏನಪ್ಪ ಅವನು ಹುಡುಗ ಭಾಳ ಕೆಟ್ಟಿದ್ದಾನೆ ಅಂತ ನಾನು ನನಗೆ.
ಹಾ, ಯಾರು?
ಹಾ
ನಾನು ಏನಿಲ್ಲ ಸರ, ಅದು ಲೀಗಲ್ ಐತ್ರಿ ಅಷ್ಟೇ ಹೇಳಿದೆ ಅಂತ ಹೇಳಿದೆ ನಾನು.
ಹಾ ಹಾ
ಅನುಕೂಲ ಎಲ್ಲರಿಗೂ ಗೊತ್ತಾಯ್ತು. ಅಂದ್ರೆ ಸ್ವಲ್ಪ ಆಕ್ಟಿವ್ ನಾನು, ಅಂದ್ರೆ ಏನೋ ಹಿಂಗೇನೋ ಅವ್ರು ತಿಳ್ಕೊಂಡ್ರು.
ಹಾ ಹಾ ಓಡಾಡ್ತಾನ ಹುಡುಗ. ಹಾ,
ಆಮೇಲೆ ನಮ್ಮ ಫುಲ್ ಟೈಮ್ ಸೆಕ್ರೆಟರಿ ನಮ್ಮ ಊರಾಗೆಲ್ಲ ಕೂಡಿನ ಮಾಡಿಬಿಟ್ರು.
ಮಾಡ್ಬಿಟ್ರು. ಹ್ಮ್.
ಮಾಡಿ ಆಮೇಲೆ ಸೆಕ್ರೆಟರಿ ಮಾಡ್ಕೋತಾನ ಅಲ್ಲಿ ಗಡ ರಾಜನೀತಿ ಹಳ್ಳಿಗೆ ಮೆಂಬರ್ಶಿಪ್ ಮಾಡೋದು ದೇವ್ರ ದೇವರಾಜ ಅರಸನ ಕಾಲದಾಗಲ್ಲ.
ಓ
ಒಂದು ರೂಪಾಯಿ ನಾಲ್ಕನೇ ಕೊಟ್ರೆ ಮೆಂಬರ್ ಮಾಡೋದು.
ಓ ಒಂದ್ ರೂಪಾಯಿ ನಾಲ್ಕಾನೆ.
ಹಾ, ಎಸ್ ಸಿ ಎಸ್ ಟಿ ಮಂದಿ ಅದು ಪ್ರಾವಿಷನ್ ಇತ್ತು, ಅದನ್ನ ಮಾಡಿದ್ದವು.
ಹೋ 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 ಇತ್ತನ್ರ. ಹಾ ಹಾ ಹಾ
ಆವಾಗ ನಾವು ಪ್ರತಿ ಹಳ್ಳಿಯಲ್ಲಿ ಹೋಗಿ ಒಟ್ಟೆ ವ್ಯವಹಾರ ಅಲ್ಲಿ ನಿಂತಿರು, ಹಳ್ಳಿಯಾಗ ಹೋಗಿ ಹೇಗೆ ಕನ್ವಿನ್ಸ್ ಮಾಡೋದು, ಇಲ್ಲ ಬರೀ ಒಂದು ರೂಪಾಯಿ ನಾಲ್ಕು ನೆಟ್ಟ ಕೊಡ್ರಿ ನೀವು, ಆ ಉಳಿದ ಸರ್ಕಾರ ಕೊಡ್ತೈತಿ, ಬಿಡಬ್ಯಾಡ್ರಿ ಅವಕಾಶ ಅಂತ ಹೇಳಿ ಹೋಗಿ ಬಟ್ಟು ಒತ್ತಿಸ್ಬೋದು, ಬರ್ರಿ ಅನ್ನೋದು ಕರೀದು ಹಿಂಗೆ ಮಾಡಿ ಅವ್ರಿಗೆ ಸಂಪರ್ಕ.
ಹಾ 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 ಹಾ.
ಈ ಗುಡ್ದಾಗ ಹಾಯ್ದು ಹಿಂಗೆ ಹೋಗ್ತಿದ್ವು, ನಡ್ಕೊಂಡು ಹೋಗ್ತಿದ್ವಿ, ಇಲ್ಲ ಹೆಕ್ಕನೂ ಇರಲಿಲ್ಲ, ನಡ್ಕೊಂಡು ಹೋಗ್ತಿದ್ವಿ ಬಾಯ್ ವಾಕ್.
ಓ ಮೇನ್ ರೋಡ್ ಇರ್ಲಿಲ್ಲ. ಹಾ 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 ಹಾ
ಹಿಂಗಾಗೆಲ್ಲ ಸಂಪರ್ಕ ಮಂದಿದೆಲ್ಲ ಬರಕೈತೆ. ಆಮೇಲೆ ಅದು ಸೊಸೈಟಿ ಹೆಂಗಾರೆ ಮಾಡಿ ಅದನ್ನು ಫಾರ್ಮ್ ಮಾಡ್ಬೇಕಪ್ಪ ಅನ್ನೋದಕ್ಕೆ ನಮ್ಮ ಮಂದಿ ಎಲ್ಲರೂ ಕೂಡ್ರು.
ಹಾ.
ಆಮೇಲೆ ಅದು ಬೆಳವಣಿಗೆ ಮಾತು.
ಹ್ಮ್.
ಮತ್ತು ಇವತ್ತಿಗೂ ನಮ್ಮ ಸುಪ್ರೀಂ ಕೋರ್ಟ್ಗೆ ಹೋಗಿ ಬಂದ ಬಳಿಕ ಮೊನ್ನೆ ನಮ್ಮ bjp ಗೌರ್ಮೆಂಟ್ ಆಗಿತ್ತಲ್ಲ, ಎಸ್ ಎಸ್ ಪಾಟೀಲ್ ಮಿನಿಸ್ಟರ್ ಇದ್ರಲ್ಲ, ಕೋಆಪರೇಟಿವ್ ಮಿನಿಸ್ಟರ್, ಅವಾಗೆಲ್ಲ ಇಂಡಿಪೆಂಡೆಂಟ್ ಆರ್ಡರ್ ಒಂದೊಂದು ಸೊಸೈಟಿ ಅದು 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 ಆರ್ಡರ್ ಅದು ಆಗ ಅದು ಆರ್ಡರ್ ತನಕ ಫೈಟ್ ಮಾಡಿದ್ವಿ ನಾವು.
ಹಾ ಹಾ ಹೌದು ಹೌದು ಹೌದು. ಅವಾಗ ಇಂಡಿಪೆಂಡೆಂಟ್ ಆಗ. ಹಾ, ನೋಡು ಹೌದು.
ಮತ್ತೆ ಹೌದ್ರಿ, ಅವ್ರು ಬೇರೆಯವ್ರು ಯಾರೇ ಬಂದ್ರೆ ಮತ್ತೆ ಅದನ್ನು ಮರ್ಜ್ ಮಾಡ್ರೆ ನಾವು ಏನು ಮಾತಾಡಕ್ ಬರ್ತಿರ್ಕಿಲ್ಲ,
ಹಾ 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 ಕರೆಕ್ಟ್ ಕರೆಕ್ಟ್.
ನಮಗೆ ವಯಸ್ಸಿಲ್ಲಲ್ಲ.
ಎಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆಗೋ ತನಕ ತಡೀತಂತ ಆ ಅವಧಿ ಒಳಗೆ.
ಫೈಟ್ ಮಾಡಿದ್ವು. ಆಮೇಲೆ ಬಂತದ, ಆಮೇಲೆ ಇಂಡಿಪೆಂಡೆಂಟ್ ಸಂಸ್ಥೆಗಳು ಆಯ್ತು, ಅದು ಎಲ್ಲರಿಗೂ ಅನುಕೂಲ ಆಗ್ತದೆ, ಅದ್ರ ಬಗ್ಗೆ ಯಾರು ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಸರ್ಕಾರಿ ಸಂಘ ರಂಗ ಸಂಘಗಳು ಎಲ್ಲಾ ಯೋಜನೆಗಳು ಅನುದಾನ ತರ್ತಿದ್ವಿ ನಾವು.
ತರ್ತಿದ್ರ.
ಆವಾಗ ಕುರಿ ತಂದು ಕೊಟ್ಟಿದ್ವು, ಆಮೇಲೆ ಎಮ್ಮೆ ತರಿಸ್ಕೊಟ್ಟಿವು, ಮುಂದೆ ಪೈಪ್ಲೈನ್ ಮಾಡಿಸ್ಕೊಟ್ಟಿದ್ವು ಸೊಸೈಟು.
ಹಾ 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 ಹಾ. ಓ, ಸೊಸೈಟಿ ಥ್ರೂ. ಹಾ ಹಾ ಹಾ.
ಆಮೇಲೆ ದೇವರಾಜ ಕಾಲದಾಗ ಬಳಕೆ ಸಾಲ ಅಂತಿತ್ತು, ಅದನ್ನು ಕೊಡಿಸಿದ್ವು.
ಹ್ಮ್. Very good. ಹಾ
ಆಮೇಲೆ ಅಗದಿ ಅಗದಿ ಬಡವ ಅಂದ್ರೆ ನೂರು ರೂಪಾಯಿ ಕೊಡೋದು ಅವ್ರ ಸಾಲ, ಅವ್ರ ವಾರ ಐದು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ತುಂಬುದಿತ್ತು.
ಹಾ ಹಾ. ಓಹೋ ಹೋ.
ಅವ ಅಂತ ಸ್ಕೀಮ್ಗಳು ಮಾಡ್ತಿದ್ರು.
ಹ್ಮ್
ಆಮೇಲೆ ಗುಂಡ್ರ ಇದ್ದಾಗ ನಮ್ಮ ಸೊಸೈಟಿ ಅಂತ ಅವಾರ್ಡ್ ಸಿಕ್ಕಿತ್ತು.
ಹ್ಮ್.
ರಿಕವರಿ ರಿಕವರಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿದ್ರು,
ಅಂದ್ರೆ ಗುಂಡೂರಾವ್ ಸರ್ಕಾರ ಇದ್ದಾಗ ಚಲೋ ಸೊಸೈಟಿ ಅಂತೇಳಿ.
ಅವಾರ್ಡ್ ಸಿಕ್ಕಿತ್ತು. ಎಲ್ಲ ಅದಾವ ಮನ್ಯಾಗ, ಅಂದ್ರೆ ಆಫೀಸ್ನಾಗ ಇಟ್ಟಾರ, ನನಗೇನು ವೈಯಕ್ತಿಕ ಗೊತ್ತಿರಲ್ಲ.
ಹಾ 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 ಇಲ್ಲ ಇಲ್ಲ. ಹಾ ಹಾ ಅದೇ ಇಲ್ಲ.
ಆಮೇಲೆ ಹ್ಮ್ ಹ್ಮ್ ಎಮ್ ಎಲ್ ಎ ಅಂತಂದ್ರೆ ಎಪ್ಪತ್ತೆಂಟರಲ್ಲಿ ನಾನು ಜನತಾ ಪಾರ್ಟಿಯಿಂದ ಟಿಕೆಟ್ ಕೇಳಿದ್ದೆ, ಎಪ್ಪತ್ತೆಂಟರ ಕೇಳಿದ್ದು.
ಇದು ಹಿಂಗ ಸರ್, ಇದು ಸೊಸೈಟಿ ಬದಲಾತ್. ನೀವು ಎಮ್ ಎಲ್ ಎ ಈಗ ಹಾ ಎಪ್ಪತ್ತೆಂಟರ ಕೇಳಿದ್ರಿ ಅಂದ್ರೆ ನೀವು ನೌಕರಿ ಡಿಸ್ಮಿಸ್ ಆದ ಕೂಡಲೇ.
ಆದ್ಕೂಡಲೇ ಯಾರ್ಯಾರು ಅಂತಂದ್ರೆ ಇಲ್ಲಿ ನಮ್ಮ ಮಕ್ಕಳ ಕರ್ಲಿಂಗನ ನಿಂಗಪ್ಪಣ್ಣ ಅಂತ ಒಬ್ರು ಹಿರಿಯರಿದ್ರು, ಎಕ್ಸ್ ಎಮ್ ಎಲ್ ಎ.
ಹ್ಮ್ ಹ್ಮ್. ಹಾ ಹಾ
ಆಮೇಲೆ ಅಮ್ಮಿನ ಬಸಗೌಡರು, ಅವರು ಪಾರ್ಟಿ ವೈಸ್ ಪ್ರೆಸಿಡೆಂಟ್.
ಹಾ ಹಾ ಹಾ. ಅಂದ್ರೆ ಎ ಬಿ ಪಾಟೀಲ್ ತಂದೆ.
ಆಮೇಲೆ ತಂದೆ, ಆಮೇಲೆ ಪುದ್ದಾರ್ ಅಧ್ಯಕ್ಷರು ರಾಂಬಾ ಪುದ್ದಾರ.
ಹಾ. ರಾಂಬಾಪು ಅಂತ. ಹಾ ಹಾ
ಅವಾಗ ಬಂದ ಕೂಡಲೇ ಇಲ್ಲಿ ನಮ್ಮ ಅಕ್ಕನ ಎಲ್ಲ ಸ್ವಲ್ಪ ಲೀಡರ್ಸ್ ಭಾಳ ಇದ್ರು, ಫ್ರೀಡಮ್ ಫೈಟರ್ಸ್.
ಹಾ ಹಾ.
ಇಲ್ಲ ನಮ್ಮ ಲೋಕಲ್ ಹುಡುಗಕ್ಕ ನಾವು ಯಾಕೆ ಮಾಡಬಾರ್ದು, ಹಿಂಗೆಲ್ಲ ಪ್ರಶ್ನೆ ಮಾಡಿ ನನ್ನ ತಯಾರು ಮಾಡಿದ್ರು.
ಹೋ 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 ಹೋ. ಪ್ಲಾನ್ ಮತ್ತೆ ಅವ್ರು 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 ಕೊಡ್ಬೇಕ.
ಮಹಿಳಾ ಮೂರ ಲೋಕಲ್ ಹುಡುಗಕ್ಕಂದ್ರೆ ನಮ್ಮ ಕೈಯಾಗ ಕಾರ್ಯಕರ್ತರನ್ನ
ಹಾ ಹಾ ಇದು ರಿಸರ್ವ್ ಐತೇನ್ರಿ ಇದು?
ಎಷ್ಟು ಇದ್ರ ಇರ್ತದೆ ಅನುಕೂಲ.
ಹಾ
ಅವಾಗ ನಮ್ಮ ಬಾಳಪ್ಪ ವರೇಚಿ, ಆಮೇಲೆ ಈಗ ನಮ್ಮ ಘಟಕ ಅದಾರ
ಹ್ಮ್
ಕರ್ಲಿಂಗಣ್ಣವ್ರು ಅಂತೇಳಿ ಒಬ್ರು ಫ್ರೀಡಮ್ ಫೈಟರ್ ಅಜ್ಜ ಅದಾರ.
ಅದಾರನ್ರಿ?
ಈಗ ಎಂಬತ್ತೆಂಟು ಎಂಬತ್ತೊಂಬತ್ತು ತೊಂಬತ್ತೈದು ಇರ್ಬೇಕು ಆಮೇಲೆ ಅವ್ರು ಈಗ ಅದಾರ ಅವರು.
ಇವು ಅದಾರ.
ಆಮೇಲೆ ಇನ್ನೂ ಒಬ್ಬ ಹಿರೇಮಠ ಅಂತೇಳಿ ಮಠಪತಿ ಹಿರೇ ಸ್ವಾಮಿಗಳು ಅಂತ ಒಬ್ರು, ಬಸವ ಸ್ವಾಮಿಗಳು ಅಂತೇಳಿ, ಆಮೇಲೆ ನಮ್ಮ ಜೊತೆಗಾರರಾದ ನನ್ನ ಅಗದಿ ಆತ್ಮೀಯ ಸ್ನೇಹಿತರು ನಮ್ಮ ಮರಳಿಗೌಡ ಅಡಿಯಪ್ಪ, ಇವರೆಲ್ಲ ಕೂಡಿ ಏ ಗುಣ ಮಾಡೋದಪ್ಪ ಅಂತೇಳಿ ಏನ್ ಏನ್ ಕಂಪನಿ ಎಂಟು ಇರ್ತಿದ್ದು
ಹ್ಮ್ ಹ್ಮ್ ಹಾ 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 ಏನ್ ಹುಡುಗರೆಲ್ಲ ರೆಡಿ ಆದ್ರು.
ಅಂದ್ಕೂಡಲೇ ಟಿಕೆಟ್ ತರಕ್ ಹೋಗುದಪ್ಪ ಅಂತ ಎಲ್ಲಾರು ಕೂಡಿ ಅಂದ್ರು, ಕರ್ಕೊಂಡು ಹೋದ್ರು.
ಹ್ಮ್ ಹಾ ಹ್ಮ್
ಆ ವೀರೇಂದ್ರ ಪಾಟೀಲ್ ಇದ್ರು, ಸಂಸ್ಥಾ ಕಾಂಗ್ರೆಸ್, ಅವ್ರ ಮನೆಗೆ ಹೋಗಿದ್ವಿ.
ಹಾ ಹಾ ಸಂಸ್ಥಾ ಕಾಂಗ್ರೆಸ್ ಎಪ್ಪತ್ತೆಂಟರಾಗಿದೆಲ್ಲ. ಹಾ
ಎಪ್ಪತ್ತೆಂಟರಾಗಿದ್ದೆಲ್ಲ ಫೈಟ್ ಮಾಡಿದ್ವಿ. ಮಾಡಿದಾಗ ನನ್ನ ನೈಂಟಿ ನೈನ್ ಪರ್ಸೆಂಟ್ ಸಿಗ್ತೈತೆ ಅಂತಿದ್ರು, ಅದು ಸಿಗ್ಲಿಲ್ಲ.
ಹ್ಮ್
ನಮ್ ದುರ್ದೈವ ಸುದೈವ ಗೊತ್ತಾಗಿಲ್ಲ.
ಹ್ಮ್
ನೀ ಪಾ ಟಿಕೆಟ್ ಸಿಕ್ ಸಿಗ್ಲಿಲ್ಲ ಬಿಡಾಕ್ ಹೋಗ್ಬಾರಪ್ಪ, ನಮ್ಮ ಪಾರ್ಟಿ ಕೆಲಸ ಮಾಡಂತ ಎಲ್ಲಾರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತು ಮಾಡೋಣ ಅಂತ ಹೇಳಿದ್ರು. ಆಮೇಲೆ ನಾವು ಮೈಕ್ ಹಿಡಿದು ನಾವು ಟೂರ್ ಮಾಡೋದು ನಮ್ದು ಚಾಲು ಆಮೇಲೆ ಆ ಟಿಕೆಟ್ ಯಾರು ಕೊಟ್ರು ಅವಾಗಂದ್ರ ಕರ್ಣಿಂದ ಅಂತ ಅಷ್ಟೇ ಆಗಿ ಬಂತದ ದಿಲ್ಲಿಂದ ಬರುವಾಗ ಎಪ್ಪತ್ತೆಂಟರಾಗ.
ನಡ್ದೈತ್ ನಡ್ದೈತ್ ನಡ್ದೈತ್. ಹ್ಮ್ ಓ ಎಪ್ಪತ್ತೆಂಟರಾಗ. ಹಾ ಹಾ ಹಾ
ಅವಾಗ ಕರ್ನಿಂಗ್ ಅಂತ ಅಷ್ಟೇ ಆಗಿ ಬಂದಾಗ ಅದಕ್ಕೆ ಇನಿಷಿಯಲ್ ಇರಲಿಲ್ಲ.
ಹಾ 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 ಆ ಕರ್ನಿಂಗ್ರು.
ಯಾವ ಕರ್ನಿಂಗ? ಅವಾಗ ಸುಭಾಷ್ ಕರ್ನಿಂಗ ಟಿಕೆಟ್ ಬಿಟ್ಟಿದ್ದು. ಆ ಕರ್ನಿಂಗೋ ಏನ ಪರ್ಸಪ್ಪ ಕರ್ನಿಂಗೋ ಹಿಂಗಂತ ಕೇ ಬಂತದು ಸುರೇಶ್.
ಓ ಅವರು. ಅಂದ್ರೆ ಶಂಕರ್ ಕರ್ನಿಂಗ್ ಅವ್ರ ರೇಸ್ ಏನ್ರಿ?
ಅವ್ರ ಅವ್ರ ಕಾಸು ಸಂಬಂಧ ಅವ್ರ ಅಣ್ಣ ಆಗ್ಬೇಕು ದೊಡ್ಡವರು ಪರ್ಸಪ್ಪ, ಇವ ಅವ್ರ ಅಣ್ಣನ ಮಗ ಆಗ್ಬೇಕು ಸುಭಾಷ.
ಹಾ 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 ಕರೆಕ್ಟ್.
ಅಂದ್ಕೂಡಲೇ ಬಂದಾಗ ಈ ಸುಭಾಷ್ ಕೊಡ್ಬೇಕನ್ನಬೇಕಂತ ವಿಚಾರದಾಗ ಇದ್ದಾಗ ಎಜುಕೇಟೆಡ್ ಅವರವ್ರ ಅಂದಿಸಿ ನಿನ್ ಗುಂಡು ಹಾಕು ಅಂತ ಅಂದ್ರೆ ಆಗ ಧಮಕಿ ಮಾಡಿ ಪಾಪ ಪೋದ್ದಾರ್ ಸಾಹೇಬ್ರ ಕಡೆಯಿಂದ ಟಿಕೆಟ್ ಹಂಗ ಕೈ ಹಾಕೊಂಡ್ ಬಂದ್ಬಿಟ್ರು.
ಹ್ಮ್ ಅಲ್ಲಿ ಅವಾಗಿನ ಫೈಟ್ ಇತ್ತ. ಹ್ಮ್ ಓ ಯಾರ್ದು ಇನಿಷಿಯಲ್ ಬರ್ಲಿಲ್ಲ.
ಯಾವ್ದೋ ನಿಮಿಷನೇ ಇಲ್ಲ ಅವ್ರಿಗೆ.
ಹಾ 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 ಓ ಇವ್ರು ಇನಿಷಿಯಲ್ನ ಬರ್ದಿರ್ಲಿಲ್ಲ.
ಅವ್ರು ಕರ್ನಿಂದ ಅಷ್ಟೇ ಹಾಕಿದ್ರು ಮೇಲ್ನವ್ರು. ಅಂದ್ಕೂಡಲೇ ಪರ್ಸಪ್ಪ ಹಿರಿಯರ್ದಾರ ಅವ್ರಿಗೆ ಕೊಡ್ಬೇಕಂತ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಕೊಟ್ಟಾಗ ಅದೇನಾತಂದ್ರೆ ಎಸ್ ಟಿ ನಾಯಕ್ ಅಂತ ಇದ್ರನ ಎಸ್ ಟಿ ಅಂತ ಬರ್ತಿತ್ತು, ಎಲ್ಲರಿಗೂ ಇಲ್ಲ.
ಹ್ಮ್ ಹ್ಮ್ ಅವಾಗಿಂದ.
ಅವಾಗ ಗುಡ್ಡಕಾಯಿ ಅವರು ಎಮ್ ಎಲ್ ಇದ್ರು,
ಹಾ ಹಾ ಹಾ
L S Nayak M L A ಆಗಿ ಹೋಗಿದ್ರು.
ಹ್ಮ್
ಅವರಿಬ್ರು ಅರ್ಜಿ ಕೊಟ್ಟಿದ್ರು, ಅವರು ಅರ್ಜಿ ಕೊಟ್ಟರು.
ಅವರು. ಹ್ಮ್ ಹ್ಮ್ ಹ್ಮ್
ಒಬ್ಬರು ರೆಡ್ಡಿ ಕಾಂಗ್ರೆಸ್ ಕೊಟ್ಟರು, ಒಬ್ರು ಇಂದಿ ಇಂದಿರಾ ಕಾಂಗ್ರೆಸ್ ಕೊಟ್ಟರು.
ಹಾ ಹಾ
ಅವಾಗ ಇವ್ರು ಏನ್ ಮಾಡಿಬಿಟ್ರು, ಈ ಒಬ್ರು ಎಂ ವೀರಯ್ಯ ಅಂತಿದ್ರು ಮುಸ್ಲಿಂ, ಅವ್ರ ಹೆಸರು
ಹ್ಮ್
ಇವ್ರದ್ದು ರಿಜೆಕ್ಟ್ ಆತ್ ಸ್ಕ್ರೂಟ್ನಿ
ಯಾರ್ದು ಮೇನ್ ಇದ್ದವ್ರದು ಪರ್ಸಪ್ಪ ಕರ್ನಿಂಗ್ ಅವ್ರದ್ದು.
ಪರ್ಸಪ್ಪ ಅವ್ರದ್ದು ರಿಜೆಕ್ಟ್ ಆತ್.
ಹಾ ಹಾ
ರಿಜೆಕ್ಟ್ ಆದ ಕೂಡಲೇ ಇಂಡಿಪೆಂಡೆಂಟ್ ಒಬ್ರು ಚಂದಪ್ಪ ಜಂಪಣ್ಣ ಕಟ್ಟಿಮನಿ ಅಂತ ಒಬ್ರು ಕೊಟ್ಟಿದ್ರು.
ಹ್ಮ್ ಹಾ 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 ಹೋ ಹೋ ಹ್ಮ್ ಹ್ಮ್
ಅವರು ಗಂಟಿಚೋರು, he is from Hubli. ಅವ್ರು ಕೊಟ್ಟಿದ್ರು. ಅವ್ರು ಕೊಟ್ಟಾಗ ಇವ್ರಿಗೆ ಪಾರ್ಟಿ ಕ್ಯಾಂಡಿಡೇಟ್ ಇಲ್ಲ ಆತ ನಮ್ಮ ಜನತಾ ಪಾರ್ಟಿ ಅವರು ಕ್ಯಾಂಡಿಡೇಟ್ ಇಲ್ಲವನ ಅವಾಗ ಇವ್ರು ಬಿ ಫಾರ್ಮ್ ಇಶ್ಯೂ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್. ಓ, ಗಂಟಿ ಚೌಡ ಅವರು.
ಗಂಟಿ ಚೋರ್ ಚಂದಪ್ಪ ಜಂಪಣ್ಣ ಕಟ್ಟಿಮನಿ ಅವನ್ ಕ್ಯಾನ್ವಾಸ್ ಮಾಡೋದು ನಮ್ಮ ಹೆಗಲಿಗೂ ಅಂತಂದ್ರೆ ನಮ್ಮ ಮಂದಿಗೆಲ್ಲ ನಮ್ಮ ಪಾರ್ಟಿಯವ್ರಿಗೂ ಅಂತಾರೆ.
ಹಾ ಹಾ. ಹ್ಮ್ ಹ್ಮ್.
ಯಾರಿಗೂ ಪಾರ್ಟಿ ಬಿಡೋಂಗಿಲ್ಲಲ್ಲ.
ಹೌದು ಹೌದು ಹೌದು.
ಅಂದ್ಕೂಡಲೇ ಮಾಡಿದ್ರು. ಮಾಡಿದಾಗ ಅವಾಗ ಅವಾಗಿನ ಕಾಲದಾಗ ಹದಿನೇಳು ಸಾವಿರ ರೂಪಾಯಿ ಬಿದ್ದಿದ್ದವು ಕಟ್ಟಿಮನಿ.
ಓ, ಯಾರಿಗೆ ಕಟ್ಟಿ ಮನೆ ಇಲ್ಲ ಅವ್ರು ಅಲ್ಲ ಅಂತ.
ಇಲ್ಲ ಅಲ್ಲ ಅವರು.
ಓ, ಹುಬ್ಳಿ ಅವರು.
ಹಾ, ಅವ್ನ್ ಏನು ಪರಿಚಯನೇ ಇಲ್ರಿ.
ಹಾ, ನೀವು ಓಡಾಡಿದ್ದ.
ನಾವು ಅಂದ್ರೆ ನಮ್ಮ ಎಲ್ಲ ಹಿರಿ ಕಾರ್ಯಕರ್ತರಿದ್ರು, ಹಳಿ ಮುದುಕರಿದ್ರು, ಎಲ್ಲರೂ ಸಂಸ್ಥಾ ಕಾಂಗ್ರೆಸ್ ಕಂಪ್ನಿ ಭಾಳ ಇತ್ತಾವ.
ಹಾ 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 ಹಾ.
ನಮ್ಮ ಕೊಳಿ ಬಾಳಗೌಡರು ಇದ್ರು, ಆಮೇಲೆ ಅಕ್ತಂಗ್ ಟೀಮ್ ಇತ್ತು, ಆಮೇಲೆ ಇನ್ನೂ ಅನೇಕ ನಮ್ಮಲ್ಲಿ ಗೋಕಾಕ್ ಸಿಟಿ ಒಳಗೆ ಶಿವಶಂಕರಪ್ಪ ತಡ್ಕೊಂಡು ಅಂತಾರೆ ಹಿರಿಯರಿದ್ರು, ಇನ್ನೂ ಅನೇಕ ಮಂದಿ ಇದ್ರು ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೀವು ಇದ್ರು, ಎಲ್ಲ ಹಳೆ ಇದ್ರು.
ಭಾಳ ಮಂದಿ ಇದ್ರು ಸಂಸ್ಥಾ ಕಾಂಗ್ರೆಸ್ನವರು.
ಅವರೆಲ್ಲ ಕೂಡಿ ಭಯಂಕರ ಓಟ್ ಹಾಕ್ಸಿ ಆದ್ರು ನಾವೊಬ್ಬರೇ ಅಲ್ಲ, ಎಲ್ಲರೂ ಪ್ರಯತ್ನ ಮಾಡಿ ಈ ಹದಿಮೂರು ಸಾವಿರ ಓಟ್ ಅಂದ್ರೆ ಅಜಯ್ ಮಾಡಿಬಿಡ್ತು ಎಲ್ಲರಿಗೂ, ಊರಾವಲ್ಲ ಏನಲ್ಲ.
ಹ್ಮ್. ಹಾ ಹಾ. ಹ್ಮ್. ಭಾಳ ಹೌದೌದು. ಹಾ ಹಾ ಹಾ.
ಅಂದ್ಕೂಡಲೇ ಏನ್ ಈ ಪಾರ್ಟಿ ಇಟ್ಟು ಸ್ಟ್ಯಾಂಡ್ ಇದ್ದ ತಪ್ಪು ಮಾಡಿದ್ರು, ನಾವು ಈ ಹುಡುಕ್ ಕೊಡ ಅಂತ ಹೇಳಿಲ್ಲ ಅಂತ ಪಶ್ಚಾತ್ತಾಪ ಆತ.
ಹ್ಮ್. ಅವಾಗ ಅವಾಗ ಪಶ್ಚಾತ್ತಾಪ. ಹಾ.
ಆಮೇಲೆ ಅವಾಗ ಅಷ್ಟೆಲ್ಲ ಆದಾಗ ನಾವು ಯಾವತ್ತು ಬಿಡು ಮರೆ ಅವ್ರ ನಶೀಬಿತ್ತು ಆಯ್ತು ಅಂದು ಬಿಟ್ಬಿಟ್ಟು.
ಹ್ಮ್
ಆಮೇಲೆ ನಮಗಂತೂ ಟಿಕೆಟ್ ಕೊಡುದಿಲ್ಲ, ಇಲ್ಲಿ ಜಾತಿ ಐತಿ ಅದು ಇದು ಏನೇನೋ ಬರತೈತಿ ಅಂತ ನಾವ್ ಹಿಂಗೆ ತಿಳ್ಕೊಂಡು ಸುಮ್ಮನಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏಯ್ಟಿ ಟೂ ಡಿಸೆಂಬರ್ ಅವಾಗ ನಮ್ಮ ಕ್ರಾಂತಿರಂಗ ಅಂತೇಳಿ ನಮ್ಮ ಮಹಾಜನ್ ಶೆಟ್ರು ಸೆಕ್ರೆಟರಿ ಇದ್ರು, ಪಕ್ಷದ ಸೆಕ್ರೆಟರಿ ಇದ್ರು ಅವರು.
ಹ್ಮ್. ಹಾ ಹಾ. ಹುಕ್ಕೇರಿ ಅವರು.
ಈ ನಮ್ಮ ನಮ್ಮ ಭಾಷಾ ಬರೋರು ಅವರು.
ಹಾ ಹಾ ಹಾ
ಮತ್ತು ಆಮೇಲೆ ಬಂಗಾರಪ್ಪ ಅಧ್ಯಕ್ಷ ಇದ್ರು ಕ್ರಾಂತಿರಂಗ.
ಹಾ. ಕ್ರಾಂತಿ ರಂಗದಾಗ.
ಕ್ರಾಂತಿರಂಗದಾಗ ಯಾರ್ಯಾರು ಇದ್ರಪ್ಪ ಅಂದ್ರೆ ಬಿ ರಾಚ ಇದ್ರು, ಜಿ ಎಚ್ ಪಟೇಲ್ ಇದ್ರು, ಆಮೇಲೆ ಜಾಲಪ್ಪ ಇದ್ರು, ಆಮೇಲೆ ನಮ್ಮ ಇನ್ನೂ ಅನೇಕ ಹಿರಿಯರಿದ್ರು.
ಹ್ಮ್ ಹ್ಮ್ ಹ್ಮ್. ಆರ್ ಎಲ್ ಜಾಲಪ್ಪ. ಹಾ.
ಅವರ ಎಲ್ಲ ಆ ಪಕ್ಷದಾಗಿದ್ರ, ಕ್ರಾಂತಿರಂಗದಾಗಿದ್ರು.
ಕ್ರಾಂತಿ ರಂಗ. ಹ್ಮ್.
ಆಮೇಲೆ ನಾನು ಟಿಕೆಟ್ ಸಿಗ್ತೈತೆ ಅನ್ನೋದು ಗೊತ್ತಿಲ್ಲ ನನಗೆ. ನೋಡೋಣ ಒಂದು ಅರ್ಜಿ ಹಾಕೋಂತ ಹಾಕಿದ್ವು, ಇರ್ಲಿಲ್ಲ.
ನೀವು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಹಾ.
ಹೋಗಿ ಹಾಕಿದ್ರು. ಅದು ನೀವು ಸರ್ಟಿಫಿಕೇಟ್ ತಗೊಂಬ ಅಂತಂದ್ರೆ ನಾನು ಸರ್ಟಿಫಿಕೇಟ್ ಇದ್ದೆ, ಸರ್ಟಿಫಿಕೇಟ್ ಕೊಟ್ಟೆ.
ಹ್ಮ್
ಇದು ಫಿಟ್ ಆಕೈತಿ, ಸ್ಕ್ರೂಟ್ನಿ ನಡೀತೈತಿ, ನಾಯಕ ಆಯ್ತು ಒಂದು ಹಾಕಿಬಿಡತ್ತಂದ್ರೆ ಕೊಟ್ಟರು ಟಿಕೆಟ್.
ಹ್ಮ್ ಹ್ಮ್
ಯಾರು ಅರ್ಜಿ ಕೊಡಕ್ಕೆ ನನಗೆ ಟಿಕೆಟ್ ಕೊಟ್ಟರು.
ಹ್ಮ್ ಹ್ಮ್.
ಟಿಕೆಟ್ ಕೊಟ್ಟರು ಟಿಕೆಟ್ ಕೊಟ್ಟರು ನನಗೆ ಗೊತ್ತೇ ಇಲ್ಲ. ಅಂದ್ರೆ ಹೆಂಗೆ ಎಲೆಕ್ಷನ್ ಗೊತ್ತಿಲ್ಲ, ಮತ್ತೆ ಜನರ ಹೆಂಗ ಹುಡ್ಕೋಬೇಕು ಗೊತ್ತಿಲ್ಲ, ಮತ್ತೆ ನಮ್ಮ ಮನ್ಯಾಗ ದುಡ್ಡು ಇಲ್ಲ, ಏನ್ ಮಾಡ್ಬೇಕಪ್ಪ ಅಂತೇಳಿ ವಿಚಾರದಾಗ ಮನೇಲಿ ರೇಡಿಯೋದಾಗ ಅಂತದ, ಟಿವಿ ಇರಲಿಲ್ಲ ಅವಾಗ, ರೇಡಿಯೋದಾಗಿರ್ತಾವ ಟಿಕೆಟ್ ಆತತಿ.
ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು? ಹ್ಮ್ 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 ಹೌದು. ಹ್ಮ್.
ಅಷ್ಟ್ರೊಳಗ ಪಾರ್ಟಿ ಕ್ರಾಂತಿ ರಂಗ ಮತ್ತು ಜನತಾ ಜನತಾ ರಂಗ ಆಗಿತ್ತು.
ಓಹೋ. ಹಾ ಹಾ ಹಾ.
ಅಲಯನ್ಸ್ ಮಾಡಿದ್ರು. ಅಲಯನ್ಸ್ ಮಾಡಿದಾಗ ಸೀಟ್ ಹೆಚ್ಚು ಬಂದಿದ್ದು ಬಂಗಾರಪ್ಪನು
ಹ್ಮ್ ಹ್ಮ್ ಹ್ಮ್. ಅವತ್ತ.
ಅವತ್ತು. ಆಮೇಲೆ ಮೂವತ್ತ್ ಮೂರು ಜನತಾ ಪಾರ್ಟಿ ಅವರು, ಆಮೇಲೆ ಹದಿನೆಂಟು bjp, ಆಮೇಲೆ C P I, C P M independent, ಇಷ್ಟೆಲ್ಲ ಕೂಡಿ ಸರ್ಕಾರ ಮಾಡುವಂತ ಯೋಗ ಬಂತ ಅವ್ರಿಗೆ.
ಹ್ಮ್ ಹ್ಮ್. ಹಾ ಹಾ ಹಾ. ಓ, ಇಷ್ಟೆಲ್ಲ ಬಂದಿದ್ರು. ಕರೆಕ್ಟ್. ನೀವು ಹೆಂಗೆ ಎಮ್ ಎಲ್ ಎ ಆದ್ರಿ?
ನಾವ್ ಎಮ್ ಎಲ್ ಎ ಆಗ್ಬೇಕಂತಂದ್ರೆ ಇಲ್ಲಿ ಬಂದ್ರು ನನಗೆ ಬಂದು ಒಂದ್ ಒಬ್ಬರೇ ಬಂದು ಹೋದವ್ರು ಅಂದ್ರೆ ಬಂಗಾರಪ್ಪ ಲೀಡರ್ ಈ ಕಾನ್ಸ್ಟಿಟ್ಯೂಷನ್ ಒಳಗೆ.
ಹಾಂ ಹಾಂ ಹೌದಲ್ರಿ. ಹಾಂ ಹಾಂ.
ಆಮೇಲೆ ನಮ್ಗೆ ದುಡ್ಡು ಇಲ್ಲ, ಏನೂ ಇಲ್ಲ, ಹೆಂಗ್ ಮಾಡಪ್ಪ ಅಂತ ಎಲ್ಲರೂ ವಿಚಾರ ಮಾಡುವಾಗ ನಮ್ಮ ಯುವಕರು ಅಕ್ತಂಗ, ಅಂಕಲ್ಗಿ, ಕುಂದರ್ನಾಳ್, ಆಮೇಲೆ ಕೊಣ್ಣೂರು ಬೆಲ್ಟ್ ಎಲ್ಲರೂ ಸೈಕಲ್ ಮ್ಯಾಲ ಪ್ರವಾಸ ಮಾಡಿ
ಹ್ಮ್ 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 ಓ, ಸೈಕಲ್ ಪ್ರೋ ಅಡ್ಡಾಡ್ರಿ ಅವರು.
ಅಡ್ಡಾಡೋರು, ಧ್ವಜ ಕಟ್ಕೊಂಡು ನಮ್ಮ ಹೆಸರು ಹೇಳ್ಕೋತ ನಮ್ಮ ತರ ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅವ್ರು, ಅವ್ರು ಮಾಡ್ರ.
ಹಾಂ ಹಾಂ. ಹ್ಮ್ ಹಾಂ ಹಾಂ.
ಆಮೇಲೆ ಚಕ್ರಿಯಾಗ ಮಾಡ್ರ
ಹ್ಮ್ ಅವತ್ತಿನ ಕಾಲಕ್ಕೆ.
ಆವತ್ತಿನ ಕಾಲದಾಗ ಮಕ್ಕಳಿಗೆ ಜನ ಅದು
ಹಾಂ ಹಾಂ. ಹ್ಮ್
ಈ ಸಾವಿರ ಮಠಕ್ಕ ಭಿಕ್ಷಾ ಹಾಕಿದ್ರು.
ಹ್ಮ್ ಹಾಂ ಹಾಂ ಹಾಂ
ಭಿಕ್ಷಾ ಹಾಕಿದ್ರು, ಆ ನಡು ಪೇಟೆಗೆ ಹೋಗ್ತಿತ್ತು ಗಾಡಿ.
ಹಾಂ ಹಾಂ.
ಆವಾಗ ಅಂದ್ರೆ ಆ ನಡು ಪೇಟೆ ಹಾಸ್ಕೊಂಡು ಹೋಗು ಪ್ಲಾನ್ ಮಾಡಿಬಿಟ್ರು ಇವ್ರು ಆಯ್ತಾ.
ಓ ಓ ಹಾಂ ಹಾಂ
ಅವ್ರಿಗೆ ಮೆರವಣಿಗೆ ಮತ್ತು ಜೋಳ ಚೀಲ ಹಿಂಗೆ ಸಾವಿರ ಮಟ್ಟ ಗಾಡಿ ಹೊಟ್ಟೈತಿ ಅಂದ್ರೆ ಎಷ್ಟು ಮಂದಿ ಬಂದ್ರು ಮುತ್ತೆ ಅಂತ ಒಂದು ಅವಾಜ್ ಮಾಡಿಬಿಟ್ರು.
ಹಾಂ. ಓ
ಅಂದ್ರೆ ಟಿಕ್ ಟಾಕ್ ಮಾಡ್ರಿ ಮತ್ತು ದೇವ್ರದೊಂದು ಸಂಕಲ್ಪ ಸಾವಿರ ಅಜ್ಜ ಅನುಕೂಲ.
ಹಾಂ ಹಾಂ
ಮತ್ತೆ ಹಂಗ ದಾಟಿ ಹೋಗ್ಬಿಡ್ತು, ಅದು ಪ್ರಚಾರಗಳು ಬಂದ್ಬಿಡ್ತು.
ಹಾಂ ಹಾಂ.
ಏ ದೊಡ್ಡ ಮಂದಿಪ್ಪ ಮಾರ್ಕೆಟ್ನಾಗ ಗೋಕಾಕದಾಗ ಹಿಂಗೆಲ್ಲ ಸುದ್ದಿ ಆತು.
ಮಂದಿ ಭಾಳ ಕುಡಿದ್ರು. ಹಾಂ.
ಆಮೇಲೆ ರಾತ್ರಿ ಎರಡು ಗಂಟೆಗೆ ಬರ್ತಕ್ಕನ್ನೋ ಜನ ಬಂಗಾರಪ್ಪನ ಹಾದಿ ಕಾಕೋತ ಕೂತಿದ್ರು.
ರಾತ್ರಿ ಎರಡು ಗಂಟೆ ಎಲ್ಲಿ ಮೀಟಿಂಗ್ ಆತ್ರ ಅದು?
ರಾತ್ರಿ ಎರಡು ಗಂಟೆಗೆ ಬಂದ್ರು. ಇದು ನಮ್ಮ ಮೈದಾನ ಐತಲ್ರಿ, ಒಂದು ಇಲ್ಲ ಕಾಯಿಪಲ್ಲೆ ಮಾರ್ಕೆಟ್ ಐತ್ಲ, ಅಲ್ಲಿ ಆತ ಅಲ್ಲಿ ಆತು.
ಏನಾಯ್ತು? ಹಾಂ ಹಾಂ. ಓ ಹೋ.
ಅವಾಗ ಏನ್ ಜನ ಎಂತೆಂತದ ನೂಟಿನ ಮಾಲೆ ಹಾಕ್ಯಾರ, ಎಂತೆಂತ ಮಾಲೆಗಳು ಹಾಕ್ಯಾರ, ಅಷ್ಟು ಮಂದಿ ಕ್ಯೂರಿಯಾಸಿಟಿ.
ಹ್ಮ್ ಹ್ಮ್
ಎರಡಾದ್ರೂ ಮಂದಿ ಹೋಗಂತ ಇರಲಿಲ್ಲ ಬಂಗಾರಪ್ಪ ಅವ್ನು ಅಷ್ಟು ಇದ್ರ ಕ್ರೇಜ್ ಇತ್ತು.
ಒಟ್ಟ ಬಂಗಾರಪ್ಪ ಕ್ರೇಜ್ ಇತ್ತು. ಹ್ಮ್
ಆಮೇಲೆ ನಮಗ ಅಲ್ಲಿ ರಾತ್ರಿ ಒಬ್ಬರು ಮನೆಗೆ ಚಾ ಕುಡಿಯಕ್ಕೆ ಕರ್ಕೊಂಡು ಹೋದ್ರು, ಅದೇನು ಚಾ ಪಾಪ ಕುಡಿದ್ರು.
ಹ್ಮ್
ಆಮೇಲೆ ಬೆಳಿಗ್ಗೆ ಬಾರಪ್ಪ ನೀನು ಐ ಇರ್ತೀನಿ ಬಂದು ಅಂತ ಹೇಳಿದ.
ಹ್ಮ್ ಹ್ಮ್
ನಾ ಈಗ ಭೇಟಿ ಹಾಕೋದೆ, ನಮ್ಮ ಕಾರ್ಯಕರ್ತರು ಹಿರಿಯರು ಇದ್ರು ನಮ್ಮ ಜೋಡಿ, ನಮ್ಗೆ ಕರ್ಕೊಂಡು ಹೋದೆ.
ಹ್ಮ್
ನಾವು ಒಬ್ಬನ ಕರೆದವ ಕರೆದ ಐದು ಸಾವಿರ ರೂಪಾಯಿ ಫಂಡ್ ಕೊಟ್ಟರು.
ಹ್ಮ್ ಹಾಂ ಹಾಂ ಹಾಂ.
ಎಷ್ಟು?
ಐದು ಸಾವಿರ
ಐದು ಸಾವಿರ ರೂಪಾಯಿ ನಂಗೆ ಭಾಳ ನಾನು ಭಯಂಕರ ಅಂದ್ರೆ ಭಯಂಕರ ಅನ್ಕೂಲ.
ದೊಡ್ಡ ಅಮೌಂಟ್ ಅವಾಗ. ಹಾಂ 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 ಹಾಂ.
ಐದು ಸಾವಿರ ಕೊಟ್ಟ ಎದಕ್ಕೆ ಆಗುತ್ತಪ್ಪ ಅಂತ ಇವರೆಲ್ಲ ಕಾರ್ಯಕರ್ತರಂದ್ರು.
ಹ್ಮ್
ಆದ್ರೆ ಪರವಾಗಿಲ್ಲ ಏನಾಕೈತಿ ನಾಗಿಪ್ಪ ಅಂತ ಇದ್ರು.
ಹ್ಮ್
ಆಮೇಲೆ ನೀನ್ ದಿನ ಮತ್ತೆ ರೊಕ್ಕ ಬೇಕಲ್ಲಪ್ಪ ಅಂತ ಅಂದ್ರು. ನಾ ಹೊಲ ಬರ್ಕೊಟ್ಟಿದ್ದೆ ಇಲ್ಲಿ ಲೋಕಲ್ಲ, ಅವ್ರು ಕೊಟ್ಟರು.
ಹ್ಮ್ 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 ಹಾಂ ಹಾಂ
ಮತ್ತವ್ರಿಗೆ ಒಂದು ಹೊಲ ಬರ್ಕೊಟ್ಟಿದ್ವಿ ನಮ್ಮ ಫಾದರ, ಅವ್ರು ಕೊಟ್ಟರು. ಎಲ್ಲ ಕೂಡ ಒಂದು ನಲ್ವತ್ತು ನಲ್ವತ್ನಾಲ್ಕು ಸಾವಿರ ರೂಪಾಯಿ ಲೋಕಲ್ದವ್ರ ಹೊಲ ಫಲ ಮಾಡಿ ಹಂಗ ಹಂಗ ಕೊಟ್ಟು ಅವ್ರು ಒಂದು ಇಪ್ಪತ್ತು ಕೊಟ್ಟರು.
ಹಾಂ. ಒಂದು ನಲ್ವತ್ತು ಸಾವಿರ.
ನಮ್ಮ ಮನ್ಯಾಗ ಒಂದು ಇಪ್ಪತ್ತು ಬಾವಿ ತೆಗಿಬೇಕಂತ ಇಟ್ಟಿದ್ರು, ಅವ್ರು ಇಟ್ಟಿಸ್ಕೊಂಡ್ರು ನಲ್ವತ್ತು ನಲ್ವತ್ನಾಲ್ಕು.
ಹ್ಮ್ ಹ್ಮ್
ಮತ್ತೊಂದು ಹೊಲ ಒಂದು ಮಾರಿದ್ನಿ, ಒಂದು ಎಕರೆಗೆ ಮೂರು ಸಾವಿರ ಹೊಲ ಮಾರಿದ್ನಿ.
ಹ್ಮ್ ಹ್ಮ್. ಅವಾಗ.
ಆವಾಗ ಹೊಲ ಮಾರಬೇಡಪ್ಪ ಅಂತ ಬೈತಿದ್ರು, ಅದು ಮಾರಿದ್ನಿ.
ಓ ಹ್ಮ್ ಹ್ಮ್
ಮೂರ ನಾಲ್ಕು ಸಾವಿರ ರೂಪಾಯಿ ಎಕರೆ ಕೊಟ್ಟಿದ್ವಿ, ಅದೊಂದು ನಲ್ವತ್ತು ಸಾವಿರ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ.
ಇಷ್ಟರೊಳಗೆ ಇಲೆಕ್ಷನ್ ಆಯ್ತು.
ಹ್ಮ್
ಮತ್ತೆ ಎಲ್ಲಿ ಹೋದಲ್ಲೆಲ್ಲ ಮಠದಾಗ ಊಟ, ಮತ್ತು ಎಲ್ಲ ಮಂದಿ ಹೋದಾಗ ಅಂಬ್ಲಿ ಕೊಡೋದು ರೊಟ್ಟಿ ಕೊಡೋದು ಮಾಡ್ತೇವೆ.
ಓ ಹೋ. ಹ್ಮ್
ಮತ್ತು ಮಠಕ್ಕೆ ಹೋದಾಗ ಅನ್ನ ಸಿಗ್ತಿತ್ತು.
ಹ್ಮ್ ಹ್ಮ್
ಮತ್ತು ಭಾಳ ಚಹಾ ಕುಡಿಯಕ್ಕೆ ಕೇಳ್ತಾರೆ ನಮ್ಮನ್ನ.
ಹ್ಮ್ ಹ್ಮ್
ಮತ್ತೆ ಸರಿ ಅಂತೂ ಯಾರೋ ಕೇಳ್ತಾರೆ ಕೆಲ ನಮ್ಮನ್ನ ಚುರುಮರಿ ಚಹಾ ಮತ್ತು ಒಂದು ಬೂತಿಗೆ ರೊಕ್ಕ ಕೊಡಕ್ಕೆ ಹಾಕಿಲ್ಲ ನಾವು.
ಹಾಂ ಹಾಂ ಹಾಂ. ಹ್ಮ್ ಓ
ನಮ್ಮ ಪರಿಸ್ಥಿತಿ.
ಹಾಂ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.